ಮಹಿಳೆಯರಿಂದ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದ ಪ್ರತಿಭಟನೆ. ಚರಂಡಿ ನೀರು ಸರಿಯಾಗಿ ಹೋಗದೇ ಇದ್ದ ಕಾರಣ ಆಕ್ರೋಶಗೊಂಡು ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದ ಮಹಿಳೆಯರು. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಮೋರಬ ಗ್ರಾಮದಲ್ಲಿ ನಡೆದಂತಹ ಈ ಘಟನೆ 2ನೇ ವಾರ್ಡ್ ಶ್ರೀ ದುರ್ಗಾದೇವಿ ದೇವಸ್ಥಾನದ ಮುಂಭಾಗದಲ್ಲಿರುವ ಚರಂಡಿ ತುಂಬಿ ಮನೆಗಳಿಗೆ ಹಾಗೂ ಅಂಗನವಾಡಿ ಕೇಂದ್ರಕ್ಕೆ ನುಗ್ಗಿದ್ದ ಚರಂಡಿ ನೀರು ಸಾರ್ವಜನಿಕರು ತಮ್ಮ ಸಮಸ್ಯೆಯನ್ನು ಹೇಳುತ್ತಿದ್ದರೆ ಉಡಾಫೆ ಉತ್ತರ ನೀಡುತ್ತಿರುವ ತಾಲೂಕು ಪಂಚಾಯತ್ ಅಧಿಕಾರಿಗಳು. ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗೆ ಮಾಹಿತಿ ನೀಡಲು ಕರೆ ಮಾಡಿದ್ರೆ ಉಡಾಫೆ ಉತ್ತರ ನೀಡಿ ಗುಂಡಾ ವರ್ತನೆ ತೋರುತ್ತಿರುವ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸುರೇಶ್ ಕದ್ದು. ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸುರೇಶ್ ಕದ್ದು ಸ್ಥಳಕ್ಕೆ ಬರುವವರೆಗೂ ಗ್ರಾಮ ಪಂಚಾಯತಿ ಬೀಗ ತೆರೆಯುವುದಿಲ್ಲ ಎಂದು ಪಟ್ಟು ಹಿಡಿದ ಕುಳಿತ ಗ್ರಾಮದ ಮಹಿಳೆಯರು ಮತ್ತು ಸಾರ್ವಜನಿಕರು. ವರದಿಗಾರ ಹನುಮಂತ ಸನಕೆನೂರು, ಫಸ್ಟ್ ನ್ಯೂಸ್, ರಾಯಬಾಗ್.
ಈಗ ಈಗ ಇನ್ಕಾಸನ ಮನಗಂಡ ಐತಿ. ಈಗ ಜಗ್ಸ್ಯಾರ ಅದನ್ನ. ನಾವು ಆ ಕಡೆ ಧರ್ನಿಗೆ ಬರಂತೇನ ಜಗ್ಸ್ಯಾರ ಅದನ್ನ.
ಪಂಚಾಯತಿಗೆ ನೀವು ಸ್ಟ್ರೈಕ್ ಇಲ್ಲಿ ಬಂದು.
ಹಾ, ಇಲ್ಲಿ ಜಗ್ಸ್ಯಾರ.
ಇದು ನೀರು ಎಲ್ಲಿದ್ರಿ ಇದು?
ನೀರ್ ಗಟ್ರ ನೀರು ಈ ಕಡೆ.
ಅಲ್ಲಿ ಸರ್, ಅಲ್ಲಿ ತುಂಬಿ ಇಲ್ಲಿ ಬಂದೈತೆ ರೀ. ಇವರೆಲ್ಲ ಪಂಚಾಯತಿ ಹೋಗೋಣ ಈಗ ಮೋಟ್ರ್.
ಒಂದು ಸಮಸ್ಯೆ ಐತ್ರಿ. ನನ್ನ ವಾರ್ಡ್ ರೀ, ನಮ್ಮ ಎರಡನೇ ವಾರ್ಡ್ದಾಗ ಗಟರ್ ಸಮಸ್ಯೆ ಇರೋದ್ರಿಂದ ಅವ್ರು ಭಾಳಷ್ಟು ದಿವಸದಿಂದ, ಸುಮಾರು ಒಂದೂವರೆ ತಿಂಗಳಿಂದ ಇವ್ರು ಹೇಳ್ತಾರೆ. ನಮ್ಮ ಗ್ರಾಮ ಪಂಚಾಯತಿ ಬಂದು ಹೇಳ್ತಾರೆ. ನಾವು ಈಗಾಗಲೇ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಕರೆಸಿ ಅಲ್ಲಿ ಕೇಳಿದ್ದೀವಿ ರೀ. ಕೇಳಿದ ನಂತರ ಅವರು ಮಾಡೋಣ ಮಾಡೋಣ ಅಂತ ಹೇಳಿದ್ರು. ಆಮೇಲೆ ಅರ್ಜಿ ಹಾಕೋನು ಅದು ಮಾಡೋಣ ಅಂತ ಹೇಳಿದ್ರು ರೀ. ಈಗ ಏನಾಗೈತೆ, ಅದು ಗಟರ್ ನೀರು ಸರಿಯಾಗಿ ಹೋಗ್ತಾ ಇಲ್ಲ, ಅಲ್ಲಿ ಅಂಗನವಾಡಿದಾಗ ಹೋಗ್ತಾ ಐತ್ರಿ. ಅದಕ್ಕೆ ನಾನು ಈಗ ಮೇಲ್ ಅಧಿಕಾರಿಗಳು ನಾನು ಫೋನ್ ಹಚ್ಚೀನಿ ರೀ. ಯಾರೇ ರಾಯಬಾಗ ಯುವ ಅಧಿಕಾರಿಗೆ. ಅವ್ರಂತಾರು, ಹಿಂಗೆಲ್ಲ ಜನ ಬಂದಾರು ಮತ್ತು ಅದೆಲ್ಲ ಹಿಂಗೆ ಮಾಡತ್ತಾರಂತ. ಅವ್ರು ಏನು ಮಾಡ್ಕೋತಾರೆ ಮಾಡ್ಕೊಳ್ಳಿ, ನೀನು ಏನು ಮಾಡ್ಕೋತಿ ಮಾಡ್ಕೊ, ನಾನು ಏನು ಮಾಡ್ಬೇಕು ಮಾಡ್ತಾನೆ ಅಂತ ಹೇಳ್ತಾರೆ ಸರ್.
ಅಲ್ಲ.
ಮಾಡ್ತೀನಂದ್ರೆ ಏನು ಮಾಡ್ತಾರಂತ್ರಿ?
ಅವ್ರು ಏನು ಮಾಡ್ತಾರಂತ ಹೇಳಿರ್ರಿ, ನಾನು ಏನು ಮಾಡೋದು ಗೊತ್ತೈತೆ ನನಗೆ, ನಾನು ಮಾಡ್ತಾನೆ ಅಂತ ಹೇಳ್ತಾರೆ ಸರ್. ಅವ್ರು ಯುವ ಅಧಿಕಾರಿ ರೀ, ತಾಲೂಕು ಅಧಿಕಾರಿ ಸರ್.
ಹಾಂ.
ತಾಲೂಕು ಅಧಿಕಾರಿ ನಾವು ಫೋನ್ ಹಚ್ಚಿದಾಗ ಅವ್ರು ಹೇಳ್ತಾರೆ, ನೀ ಏನು ಮಾಡ್ತಿ ಮಾಡು, ನನಗೂ ಮಾಡೋದು ಗೊತ್ತೈತೆ ಅಂತ ಹೇಳ್ತಾರೆ ಒಬ್ಬ ಮೆಂಬರ್ಗೆ.
ನಿಮ್ಮ ಗ್ರಾಮ ಪಂಚಾಯತಿ PDO ಏನು ಹೇಳ್ತಾರೆ?
PDO ಅವರು ಮಾಡೋಣ್ರಿ ಈಗ ಅಂತ ಹೇಳ್ತಾರೆ ಸರ್. ಅವ್ರು ಮಾಡೋಣ ಮೊನ್ನೆ ಆದ್ರೂ ಹೇಳಿದ್ರಿ.
ಎಷ್ಟು? ಹ್ಞೂ.
ನಾವು ಅಲ್ಲಿ ಮುಂದಾಗಿ ನಿಂತು ಆ ಗಟ್ರ ತೆಗ್ಗ ತೆಗಿಸಿ ಅದನ್ನು ನೀರು ಹೊರಗೆ ಹಾಕತ್ತಿದ್ವಿ ರೀ.
ಹ್ಞೂ.
ಅದು ನೀರು ಮೋಟ್ರ್ ಸಣ್ಣಗೆ ಉಗಿಯತೈತಿ, ಹಿಂಗಾಗಿ ನೀರು ಜಾಸ್ತಿ ಆಗೈತೆ ಅಲ್ಲಿ.
ಹ್ಞೂ.
ಅದರಿಂದ ಪಬ್ಲಿಕ್ ಏನು ಪ್ರಾಬ್ಲಮ್ ಆಗೈತೆ ರೀ.
ಅಲ್ರಿ, ಅವ್ಲು ಮೇಲಾಧಿಕಾರಿ ನೀ ಏನು ಮಾಡ್ತೀರಿ ಮಾಡಿರಿ, ನಾವು ಮಾಡೋದು ಗೊತ್ತೈತೆ ಅಂತಂದ್ರೆ ಇದಕ್ಕೆ ನೀವೇನು ಅಂತೀರಿ? ಎಲ್ಲ ಮೆಂಬರ್ಸ್ ಏನಂತೀರಿ ನೀವು?
ನಾವು ಅದಕ್ಕೆ ಅವ್ರನ್ನ ಕರ್ಸ್ಬೇಕಂತ ಹೇಳಿದ್ರಿ. ಈಗ ಅವ್ರು ಬರ್ಬೇಕು ರೀ. ಅವ್ರು ಬರುವವರೆಗೆ ಇದು ನಾವು ಪಂಚಾಯತ್ ಕಿಲ್ತಿಗೆ ಬರೋದು ನಮ್ಮದು ವಿಚಾರ.
ಹಾಂ ಹಾಂ.
ಈಗೇನು ಪಂಚಾಯತಿ ಕೀಲಿ ಹಾಕಿ ಪ್ರತಿಭಟನೆ ಮಾಡಿರ್ತಾರೆ?
ಹೌದು ಸರ್.
ಓಕೆ.
ತಮ್ಮ ಹೆಸರು ರೀ?
ಅಲಂ ಶರಣಪ್ಪ ಅಂತ ಹೇಳಿ, ಎರಡನೇ ವಾರ್ಡ್ ಮೆಂಬರ್.
ಸರ್, ನಾವು ರೀ ಗಟ್ರ ನೀರು ರೀ ಹೋಗಾಕೆಲ್ಲ ಅನುಕೂಲ ಇಲ್ಲ ರೀ. ನಮಗೆ ಗಟ್ರ ನೀರು ಹೋಗುವಂಗೆ ಅನುಕೂಲ ಮಾಡಿ ಕೊಡತ್ ಹೇಕಿಸಿಂದ್ರಿ ಪಂಚಾಯ್ತಿಗೆ ಬಂದು ಕೂತೇವ್ರಿ ನಾವು.
ಎಷ್ಟು ದಿವ್ಸದಿಂದ ಆತು?
ಏನ್ರ 2 ತಿಂಗಳು ಆಯ್ತು ರೀ ಸಮಸ್ಯೆ ಆಗಿ.
ಅಲ್ಲ, ಮೊದಲು ಎಲ್ಲಿ ಹೋಗತ್ತೆ ನೀರು?
ಪೈಲಾರಿ ಒಬ್ರು ಹೊಲ್ದಾಗ ಹೋದತ್ರಿ. ಈಗ ಅವ್ರ ಹೊಲಕ್ಕೆ ತೊಂದರೆ ಆಗತೈತೆ ಅಂತ ಹೇಳ್ರಿ ಕಟ್ ಮಾಡ್ಯಾರ್ರಿ.
2 ತಿಂಗಳಾತ್ರಿ.
2 ತಿಂಗಳ ಹತ್ರ ಗಟ್ರ ಸಮಸ್ಯೆ ಐತೆ ಅಂತ ಹೇಳಿದ್ದೀವಿ ರೀ. ಅದನ್ನು ಬಗೆಹರಿಸಿಲ್ರಿ ಅವ್ರ. ಪದೇ ಪದೇ ಹೇಳಿ ಹೇಳಿ ಸಾಕಾಗೈತೆ ರೀ. ಅದಕ್ಕೆ ಪಂಚಾಯತಿಗೆ ಬಂದೇವ್ರಿ ನಾವು.
ಆಯ್ತು, ಈಗ ಪಂಚಾಯತಿಗೆ ಬಂದು ಕೀಲಿ ಹಾಕಿರಿ, ಅವ್ರು ಏನು ಹೇಳ್ತಾರೆ ಅಧಿಕಾರಿಗಳು?
ಹಾಂ, ಮಾಡ್ತೇವೆ ಮಾಡ್ತೇವೆ ಅನ್ನತ್ತಾರ ರೀ. ಅವ್ರಿಗೆ ಇವ್ರಿಗೆ ಫೋನ್ ಹಚ್ಚತ್ತಾರ ರೀ. ಇನ್ನೂ ಯಾರು ಬಂದಿಲ್ಲ ರೀ.
ಹಾಂ,
ಮಾಡ್ತೇವೆ ಅಂತ ಹೇಳ್ಯಾರ ರೀ. ಅದಕ್ಕೆ ನಾವು ಧರಣಿ ಎಲ್ಲ ಲೆಟ್ರ್ ಕೊಟ್ಟದಾರ್ತಾರೆ.
ಮಾಡ್ಬೇಕಾಗಿತ್ತು. ಹಾಂ
ನಾವು ಇಲ್ರಿ, ನಾವು ಅವ್ರಿಗೆ ಹೇಳಿದ್ದೀವಿ ರೀ.
ಹಾಂ
ಅವರ ಲೆಟ್ರ್ ಕೊಟ್ಟದಾರ್ತಾರೆ.
ಹ್ಞೂ
ಕೊಟ್ಟದೇವ್ ಅಂತ ಹೇಳ್ತಾರೆ ರೀ. ಏನಾದರೂ ಅದು ಬಗೆಹರ್ದಿಲ್ಲ ರೀ.
ಈಗ ಅವರು ಹೇಳೋ ತನಕ ನೀವು ಎಷ್ಟೋ ತನಕ ಏನೋ ಬಂದ್ ಮಾಡೋರು?
ಅವ್ರು ಬರೋಸ್ತನ ಇಲ್ಲೇ ಕೊಂಡವ್ರ ನಾವು.
ಸರ್, ನಾವು ನಮ್ಮ ನಮ್ಮ ಕೆಲಸ ಮುಗಿತಕ ನಾವು ಇದನ್ನ ಪಂಚಾಯತಿ ಚಾವಿ ಹಾಕಿ ಬಿಡೋದು ಸರ್. ನಮಗೆ ಅಲ್ಲಿ ಬಗೆಹರಿಸ್ಬೇಕ್ರಿ. ಅಲ್ಲಿ ಡ್ರಿಂಗ್ ಹೊಡೆದಾರ ರೀ.
ಈಗ
ಡ್ರಿಂಗ್ ಮೊದಲ ಒಂದು ಸ್ಕೂಲ್ ಐತ್ರಿ, ಅಂಗನವಾಡಿ ಐತ್ರಿ.
ಹ್ಞೂ
ಆ ಅಂಗನವಾಡಿಯಾಗೆ ಮಕ್ಳು ಅದಾವ ರೀ. ಅವಕ್ಕೆ ಚಿಕನ್ ಗುನ್ಯಾ ಆಗೋ ಸಮಸ್ಯೆ ಭಾಳ ಅದತ್ರಿ. ಅದನ್ನ ಯಾರು ಬಗೆಹರಿಸಾರ ರೀ? ನಾಳೆ ಮಕ್ಕಳಿಗೆ ತೊಂದರೆ ಆಕತ್ರಿ, ಯಾರು ಮಾಡಾರ್ರಿ? ಈಗ ನೀನು ಒಂದು ಚಿಕ್ಕ ಮಗು ಬಿದ್ದತ್ರಿ ಅದ್ರಾಗ ರೀ. ಅದ್ರಾಗ ಒಂದು ಚಿಕ್ಕ ಮಗು ಬಿದ್ದತ್ರಿ. ಈಗ ಆ ಹುಡುಗಿನ ದವಾಖಾನೆ ಹಾಕಿದಾರೆ ರೀ.
ಹ್ಞೂ
ಈಗ ಅಧಿಕಾರಿಗಳು ಯಾರು ಅದನ್ನ ರೆಸ್ಪಾನ್ಸ ಮಾಡಬಾರ್ರಿ.
ಖಾಸಗಿ ಹೊಲಗಳು ಅದಾವ, ಅದ್ರಾಗ ನೀರು ಹೊಕ್ಕಿತ್ರಿ ಇಡೀ ದಿನ. ಅವರು ಇಡೀ ದಿನ ಸುಮ್ಮಿದ್ರು, ಈಗ ಬಂದ್ ಮಾಡ್ಯಾರ. ನಾವು ಅದನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತಂದೀವಿ. ತಹಸೀಲ್ದಾರ್ ಸರ್ಗೆ ಆಮೇಲೆ ಯುವ ಸರ್ಗೆ ಲೆಟ್ರ್ ಕೊಟ್ಟಿವಿ. ಅವ್ರು ಪರ್ಮಿಷನ್ ಕೊಡ್ತೀವಿ ಅಂದಾರ. ಯಾವ ರೀತಿ ಮಾಡಕ್ಕೆ ಅವ್ರು ಹೇಳ್ತಾರೆ, ಮಾರ್ಗದರ್ಶನ ಮಾಡ್ತಾರೆ, ಆ ರೀತಿ ಕ್ರಮ ಕೈಗೊಳ್ತೀವಿ.
ಅಲ್ಲ, ಈಗ ಅವರು 2 ತಿಂಗಳಾಯ್ತು ಅವ್ರದ್ದು ಸಮಸ್ಯೆ ಆಗಿ ನಿಮ್ಮ ಗಮನಕ್ಕೆ ತಂದಾರತ್ರಿ ಆ ಮೆಂಬರ್.
ಅದನ್ನು ನಾವು ಯುವ ಸರ್ ಗಮನಕ್ಕೆ ತಂದೀವಿ ರೀ. AD sir visit ಮಾಡಿ ಹೋಗ್ಯಾರ ಅದನ್ನು.
ಹಾಂ,
ಮತ್ತೆ ಸ್ವಲ್ಪ ಜಾತ್ರೆಗೆ ಅನುಕೂಲ ಮಾಡಿ ಕೊಟ್ಟಿದ್ರು, ಮತ್ತೆ ಈಗ ಬಂದ್ ಮಾಡ್ಯಾರ ರೀ.
ಅಲ್ಲ, ಈಗ ಅದನ್ನು ಈಗ ಮತ್ತೆ ಮಾಡಿದ್ರೂ ಇದು ತಾತ್ಕಾಲಿಕ ಆಕೈತೆ ರೀ.
ಅದು ಭೂಮಿನ ಇಳಿಜಾರು ಐತ್ರಿ.
ಅವ್ರಿಗೆ ಶಾಶ್ವತ ಪರಿಹಾರ ಬೇಕಲ್ಲ.
ಹಿಂಗದ ನೀರು ಈ ಕಡೆ ತರೋದು ಭಾಳಷ್ಟು ಇದೈತ್ರಿ.
ಹಾಂ
ಇಂಜಿನಿಯರ್ಸ್ನು ಕರೆಸಿ ನಾವು ಇದನ್ನ ಮಾಡತ್ತೀವಿ.
ಹ್ಞೂ
ಈಗ ಇಂಜಿನಿಯರ್ಸ್ಗೆ ಆಮೇಲೆ ಯುವ ಸರ್ಗೆ ಎಲ್ಲ ಫೋನ್ ಮಾಡೀನಿ, ಬರ್ತಂದಾರೆ ಅವರು.
ಏನಂತಾರೆ ಅವ್ರು?
ಬರ್ತಂದಾರ ಸರ್,
ಬರ್ತಾರಂದ್ರೆ ಸ್ಪಾಟ್ ವಿಸಿಟ್ ಮಾಡ್ತಾರೆ.
ಮಾಡ್ತೀವಿ.
ಈಗ ಅದಕ್ಕಾಗಿ ಏನು ಕಾಯ್ದೆ ಹಣದ ಏನು ಕಾಯ್ದಿರ್ಸೀರೇನು ರೀ ನೀವು?
ಆಲ್ರೆಡಿ ನಾವು ಉದ್ಯೋಗ ಖಾತ್ರಿ ಒಳಗೆ ಗಟ್ರು ಇಟ್ಕೊಂಡಿವ್ರಿ. ಅದ್ರಾಗ ಇವ್ರು ಮಾಡಕ್ಕೆ ಕೊಟ್ರಂದ್ರೆ ನಾಳೆಯಿಂದನ ಸ್ಟಾರ್ಟ್ ಮಾಡಿಬಿಡ್ತೀವಿ ನಾವು.
ಹ್ಞೂ ಮತ್ತು ಈಗ ಅಂಗನವಾಡಿದ ಏನು ಸಮಸ್ಯೆ ಹೇಳ್ತಾರಲ್ಲ ರೀ, ಅದ್ರದ್ದೇನು?
ಅಲ್ಲಿ ನೀರು ಸ್ಟಾಕ್ ಅವ್ರು ನೀರ ಹೊಲ್ದಾಗ ನೀರು ಬರ್ತೈತೆ ಅಂತಂದು ಬಂದ್ ಮಾಡೋಣ, ಅದು ಗಟ್ರ ಓವರ್ಫ್ಲೋ ಆಗಿ ಅಂಗನವಾಡಿ ಕಡೆ ಹೋಗೈತ್ರಿ ನೀರು.
ಮತ್ತು ಈಗಾಗಲೇ ಮಕ್ಕಳು ಹೋಗ್ತಾ ಇಲ್ಲ ಅಥವಾ ಚಿಕನ್ ಕೂಡ ಪ್ರಾಬ್ಲಮ್ ಹೇಳತ್ತಾರು.
ಈಗ ನಾ ಮೋಟ್ರ್ ಹಚ್ಚಿ ನೀರು ಅದನ್ನು ಬಳಸೋ ವ್ಯವಸ್ಥೆ ಮಾಡತ್ತೀನಿ ರೀ. ಮೋಟ್ರ್ ತರಕ್ಕೆ ಹೋಗ್ಯಾರ ಹುಡುಗರು.
ಮತ್ತು ನೀವು DDT ಅದೇನು ಪೌಡ್ರ ಅದೇನು ಒಗ್ಯಂಗಿಲ್ಲ ಅಂತ.
ಅದನ್ನು ಹಾಕೋತಿದ್ದೀವಿ ರೀ. ನಮ್ಮ ಚೇರ್ಮನ್ರು ಮುಂದಿಟ್ಟು ಮಾಡ್ಸ್ಯಾರ ಅದನ್ನು ಕಟ್ಟೋದು.
ತಮ್ಮ ಹೆಸರು ರೀ?
ಎಲ್ಲಪ್ಪ ಹಾಕೊಂಡೆ ಅಂತ.
ಆಗೈತೆ ರೀ.
ಸರ್, ನಮ್ದು ಗಟರ್ ನೀರು ರೀ ಎನ್ ತನಕ ಹೋಗ್ತಿತ್ತು ರೀ ಮೊದಲಿಂದ ರೀ.
ಹಾಂ
ಈಗ ಒಂದು 2 ತಿಂಗಳು ಐತೆ ಗಟರ್ ನೀರನ್ನ ಬಂದ್ ಮಾಡಿದಾರೆ ರೀ.
ಹಾಂ
ಅದ ಈಗ ಒಂದು ಸ್ವಲ್ಪ ಚರಂಡಿಗತ್ಲೆ ಮಾಡಿದಾರೆ, ಅಲ್ಲೇ ಒಂದಿಟ್ಟು ತೆಗೆದು ಅಲ್ಲೇ ನೀರ್ದೆಲ್ಲ ವ್ಯವಸ್ಥೆ ಮಾಡಿದಾರೆ ರೀ.
ಹ್ಞೂ
ಅಂತ ಈಗ ಅದ ನೀರು ಅಲ್ಲೇ ನಿಂತಿದಾರೆ ಸ್ಟಾಕ್ ಆಗಿ.
ಹ್ಞೂ
ಅದರಿಂದ ಹುಡುಗರಿಗೆಲ್ಲ ಆರಾಮ್ ತಪ್ಪೋದ ಎಲ್ಲ ತೊಂದರೆ ಆಗೈತೆ ರೀ ಸರ.
ಹ್ಞೂ ಹ್ಞೂ
ಅದಕ್ಕೆ ಈಗ ನಾವು ಏನು ಮಾಡಿದೇವ್ರಿ, ಎಲ್ಲ ಮೇಲಿನ ಅಧಿಕಾರಿಗಳಿಗೆಲ್ಲ ನಾವು ತಿಳಿಸಿದ್ವಿ ರೀ.
ಹ್ಞೂ
ಅವ್ರೇನು ಆ್ಯಕ್ಷನ್ ತಗೊಳ್ಳಿಲ್ಲ ರೀ. ಪಂಚಾಯತಿ ಅಧ್ಯಕ್ಷರು ಬಂದರು, PDO ಸರ್ನು ಬಂದರು, ಆಮೇಲೆ ಪೊಲೀಸರು ಬಂದರು.
ಹ್ಞೂ
ಎಲ್ಲ ರೀತಿಯಿಂದ ನಾವು ಉಪಯೋಗ ಮಾಡ್ಕೊಂಡ್ರು. ಆದ್ರೆ ಬಟ್ ಅವ್ರೇನೋ ನಿರ್ಲಕ್ಷ್ಯದಿಂದನೋ ಅಥವಾ ನಮ್ಮಲ್ಲಿ ಏನೋ ಇದನ್ನಾಗೈತಿ ಏನೋ ಗೊತ್ತಿಲ್ಲ ರೀ, ನಮಗೆ ಬರ್ವಾರಾಗಿದ್ದಾರೆ ಅಷ್ಟೇ.
ಅಧಿಕಾರಿಗಳು ಬಂದು ಸ್ವಚ್ಛತೆ ಮಾಡ್ತಾ ಇಲ್ಲ.
ಮಾಡೋದಿಲ್ಲ ಅಂದ್ರೆ ನೀರಿಂದ ಹೋಗೋದೇ ವ್ಯವಸ್ಥೆ ಇಲ್ಲಲ್ರಿ ಸರ್. ಅಲ್ಲಿ ಏನು ಮಾಡೋದ್ರಿ ಅದು?
ಹಾಂ ಹಾಂ.
ನೀರು ಹೋಗಾಕ ನಮ್ಗೆ ಅನುಕೂಲ ಇಲ್ಲ ಅಂದ್ಮತ್ರಿ ಏನು ಮಾಡೋದು?
ಬಂದ್ ಐತಿ ಗಟ್ರ, ಹೊಲ ಐತೆ.
ಏನು ಗಟ್ರ ಐತೇನು?
ಹಾಂ, ಗಟ್ರ ಐತ್ರಿ.
ಬಂದ್ ಆಗೈತೇನು ರೀ?
ಈ ಗಟ್ರನ ಬಂದ್ ಮಾಡಿದಾರೆ ಅಲ್ಲಿ.
ಯಾರು ಬಂದ್ ಮಾಡ್ಯಾರ?
ಅಲ್ಲಿ ಬಂದೇ ಐತ್ರಿ ಈಗ.
ಹಾಂ.
ಒಟ್ಟು ಒಂದು ಕೌಲಿಗತ್ಲೆ ಮಾಡಿ ನೀರೆಲ್ಲ ಹೋಗೋದಷ್ಟ ಬೇರೆ ಕಡೆ ಮೋಟ್ರ್ ತರಿಸಿ ಅದನ್ನ ನೀರು ಜಿಗ್ಸತ್ತಾರ ಖರೆ, ಅದು ಪ್ರಯತ್ನ ಆಗ್ವಲ್ದು.
ನಿಮ್ಮ ಹೆಸರು?
ರೇಖಾ ಅಪ್ಪಸಾಬ್ ಕಾಂಬ್ಳೆ.